ಟಿ ನರಸೀಪುರ ಪಟ್ಟಣದ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಪಟ್ಟಣದ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಮಲ್ಲಣ್ಣ, ಉಪಾಧ್ಯಕ್ಷರ ಸ್ಥಾನಕ್ಕೆ ಪಣೀಶ್ರನ್ನು ಹೊರತುಪಡಿಸಿ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಢಣಾಯಕನಪುರದ ಮಲ್ಲಣ್ಣ, ಉಪಾಧ್ಯಕ್ಷರಾಗಿ ಪಣೀಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ರಮೇಶ್ ಘೋಷಣೆ ಮಾಡಿದರು.
ಒಂದೇ ಒಂದು ಬಂದ ಕಾರಣ ನಿರ್ದೇಶಕರಾದ ಶ್ರೀಯುತ ಮಲ್ಲಣ್ಣನವರು ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಕ್ರಮಬದ್ಧವಾಗಿ ಮತ್ತು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸುತ್ತೇನೆ. ಸ್ಥಾನಕ್ಕೆ ನಾಮಪತ್ರವು ಒಂದೇ ಒಂದು ಬಂದ ಕಾರಣ ನಿರ್ದೇಶಕರಾದ ಶ್ರೀಯುತ TC Panish Kumar ಅವರು ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಕ್ರಮಬದ್ಧವಾಗಿ ಮತ್ತು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸುತ್ತೇನೆ.
ನೂತನ ಅಧ್ಯಕ್ಷ ಮಲ್ಲಣ್ಣ ಮಾತನಾಡಿ, ನಾನು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದೇನೆ. ನಾನು ಅಧ್ಯಕ್ಷನಾಗಲು ಕಾರಣಕರ್ತರಾದ ರೈತ ಬಂಧು, ಸಹಕಾರಿಗಳು ಮತ್ತು ನಿರ್ದೇಶಕರುಗಳಿಗೆ ಅಭಿನಂದನೆ ತಿಳಿಸುತ್ತೇನೆ. ಸಂಘವನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ತಾಲೂಕಿನಲ್ಲಿ ಮಾದರಿ ಸಂಘವನ್ನಾಗಿ ಮಾಡುತ್ತೇನೆ ಎಂದು ಹೇಳಿದರು.
ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಟಿ ನರಸೀಪುರ, ಟಿ ನರಸೀಪುರ ತಾಲೂಕು. ಇದರ 5 ವರ್ಷದ ಆಡಳಿತ ಮಂಡಳಿ ಚುನಾವಣೆಯನ್ನು ನಮ್ಮ ಸಹಕಾರ ಸಂಘದ ಎಲ್ಲ ಸರ್ವ ಸದಸ್ಯರು ಸಹ ಒಮ್ಮತದಿಂದ ಬಹುಮತದಿಂದ ಎಲ್ಲರನ್ನೂ ಆಯ್ಕೆ ಮಾಡಿದ್ದಾರೆ. ನಮ್ಮ ಪರವಾಗಿ, ನಮ್ಮ ಸಂಘದ ಪರವಾಗಿ ಎಲ್ಲಕ್ಕೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಮತ್ತು ಈಗ ತಾನೇ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಹಾಗೂ ನಮ್ಮ ಬ್ಯಾಂಕ್ನ ಮೇಲ್ವಿಚಾರಕರು ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರು, ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಮತ್ತು ನಮ್ಮ ಸಂಘದ ಸಿಬ್ಬಂದಿ ವರ್ಗದವರು ಮತ್ತು ಹಾಗೆ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು, ಪ್ರತಿ ತಾಲೂಕಿನ ಇಡೀ ಎಲ್ಲ ಸಂಘ ಸಂಸ್ಥೆಗಳು ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳು ಎಲ್ಲ ಸಹ ಒಮ್ಮತದಿಂದ ಬೆಂಬಲ ಕೊಟ್ಟು ನಮ್ಮನ್ನು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬು ಹೃದಯದ ಸ್ವಾಗತವನ್ನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಹೀಗೆ ನಮ್ಮ ಸಂಘ ಮೊದಲು ನಾನು ಪ್ರಥಮವಾಗಿ ಬಂದಾಗ 2015ನೇ ಇಸ್ವಿಲಿ ಕಾಲಿಟ್ಟಾಗ ಈ ಸಂಘವು ಮೃತ ಸ್ಟೇಜಲ್ಲಿತ್ತು. ಆಗ 85 ಲಕ್ಷ ಲಾಸು.
ಇಲ್ಲ, 85 ಲಕ್ಷ ಸುಸ್ತಿ, 45 ಲಕ್ಷ ಲಾಸಿತ್ತು. ಅದನ್ನು ಹಂತ ಹಂತವಾಗಿ ಆಮೇಲೆ ಮಹಿಳಾ ಸಂಘ ಕೊಟ್ಟು ಕುಲ ಗೋತ್ರ ಇಲ್ಲದಿರೋದು ಒಂದು 40 ಲಕ್ಷ ಸಂಘದಿಂದ ಕಟ್ಟಿ ಎಲ್ಲನೂ 100% ಮಾಡಿದ್ದೀನಿ. ಹಾಗೇ ಒಂದು ನಬಾರ್ಡಿಂದ ಒಂದು 50 ಲಕ್ಷ ಇದು ಮಾಡಿ ಒಂದು 10 ಮಳಿಗೆಯನ್ನು ಮಾಡಿದ್ದೀನಿ. ಹಂಗೆ ಸಾಲನ 85 ಲಕ್ಷ ಸುಸ್ತಿ ಹೆಂಗಿತ್ತು ಹಂಗೆ ಮಾಡಿ ನಾವು ಬ್ಯಾಂಕೆ, ಜಿಲ್ಲಾ ಬ್ಯಾಂಕು ನಮ್ಗೆ 100% ಮಾಡಿದ್ದೀನಿ. ಹಾಗೆ ಈಗ ನಮಗೆ ರೈತರಿಂದ ಬರಬೇಕಾದ 17-18 ಲಕ್ಷ ಬರಬೇಕು ನಮಗೆ ಸುಸ್ತಿ ಇರೋದು. ನಾವು ಬ್ಯಾಂಕು 100% ಇದೆ, ಮಹಿಳಾ ಸಂಘದ್ದೆಲ್ಲ ಕಟ್ಟಿದ್ದೀವಿ ಪೂರ್ತ. ಹಾಗೆ ಈಗ ಪುನಃ ಇನ್ನು ಮುಂದಕ್ಕೆ ನಾವು ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಲೋಪಗಳಿತ್ತು, ಲೋಪಗಳನ್ನೆಲ್ಲ ಸರಿಪಡಿಸೋದೇ ನನಗೆ ಇಲ್ಲಿವರೆಗೆ ಆಗೋಯ್ತು. ಇನ್ನು ಸಂಘನ ಉನ್ನತ ಮಾದರಿ ಸಂಘ ಮಾಡಬೇಕು ನರಸೀಪುರ ತಾಲೂಕಲ್ಲಿ ಅನ್ನೋದೇ ನನ್ನ ಗುರಿ. ಮತ್ತು ಈ ಸಂಘನ ಯಾವ ರೀತಿ ಇತ್ತು ಎಲ್ಲ ನಮ್ಮ ಸದಸ್ಯರೆಲ್ಲ ತಿಳ್ಕೊಂಡಿದ್ದಾರೆ ಒಟ್ಲಿ. ನಾವು ಇಲ್ಲಿ ಎಲ್ಲ ಪ್ರತಿಯೊಂದನ್ನು ಒಂದು ಕ್ಯಾಶ್ ಬುಕ್ ಸಹಿತವಾಗೂ ನಾನು ನೋಡ್ಕೊಂಡು ಮಾಡೋ ಹೊತ್ತಿಗೇನೋ ಇದು ಸಂಘ ಸಂಸ್ಥೆ ಸರಿ ಆಯಿತು. ಮೊದಲು ಹಿಂದೆ ಇದ್ದವ್ರು ಏನು ನೋಡ್ತಿರಲ್ಲ ಬಿಡ್ತಿರಲ್ಲ, ಏನಾಯಿತು ಏನು ಬಿಡ್ತು ಗೊತ್ತಿರಲ್ಲ, ಎಲ್ಲ ಲಾಸ್ಲಿತ್ತು. ಈಗ ಈ ಮಾರ್ಚಿಗೆ ನಮ್ಮ ಸಂಘ ಪೂರ್ತ ಯಾವುದು ಲಾಸ್ ಇಲ್ಲದೆ ಒಂದು ಸಮತಟ್ಟ ಬಂದಾಗಾಯಿತು ನಮ್ಮ ಸಂಘ. ಇವತ್ತಿಗೆ ಇಲ್ಲಿಗೆ ಮಾರ್ಚ್ ತಿಂಗಳಿಗೆ ಕರೆಕ್ಟಾಗಿ ಆಗುತ್ತೆ, ಇನ್ನೂ 100% ಆಗುತ್ತೆ. ಇನ್ನು ಮುಂದಿನ ಹಾಗೂ 10 ಲಕ್ಷ ಠೇವಣಿನೇ ಇಟ್ಟಿದ್ದೀನಿ. ಇಷ್ಟು ಇದರಲ್ಲೂ DC bank 10 ಲಕ್ಷನ ಠೇವಣಿ ಇಟ್ಟಿದ್ದೀನಿ. ಇನ್ನು ಎಲ್ಲರ ಸಹಕಾರದಿಂದ ಒಮ್ಮತವಾಗಿ ಎಲ್ಲ ನಾವು ಡೈರೆಕ್ಟರ್ಗಳೆಲ್ಲ ನಮ್ದು ಯಾವುದೇ ಆದರೂ ಈ ಮೂರು ಬಾರಿ ಆದರೂ ಸರಿ ನಮ್ಮ ಡೈರೆಕ್ಟ್ರು ಯಾರು ಏನು ಒಂದು ಇದಿಲ್ಲದೆ ಒಬ್ಬರು ಚಿಟಿಂಗ್ ಪೀಜ್ನೂ ತಗೊಳ್ಳದೆ ನಾವು ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಉನ್ನತವಾಗಿ ನಮ್ಮ ಸಂಘನ ನರಸೀಪುರ ತಾಲೂಕಲ್ಲಿ ಮಾದರಿ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಎಲ್ಲಕ್ಕೂ ಮತ್ತೊಮ್ಮೆ ಎಲ್ಲಕ್ಕೂ ಧನ್ಯವಾದಗಳನ್ನು ಹೇಳುತ್ತಾ ನನಗೆ ಸಹಕರಿಸಿದಂಥ ಎಲ್ಲ ನಿರ್ದೇಶಕರು ಮತ್ತು ಬ್ಯಾಂಕ್ನವರಾಗ್ಬೋದು ಮತ್ತು ಎಲ್ಲ ನನ್ನ ಪಂಚಾಯತಿ ಅಧ್ಯಕ್ಷರುಗಳಾಗ್ಬೋದು, ನಿರ್ದೇಶಕರಾಗ್ಬೋದು, ಅಲ್ಲಿಂದ ಎಲ್ಲ ಸಂಘ ಸಂಸ್ಥೆಯವರಾಗ್ಬೋದು, ಎಲ್ಲ ನನಗೆ ಎಲ್ಲ ಅಣ್ಣ ತಮ್ಮದಿರು ಅಕ್ಕ ತಂಗಿರ ಹತ್ರ ಎಲ್ಲ ಸಪೋರ್ಟ್ ಕೊಟ್ಟು ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಾನು ಯಾವುದೇ ಕಪ್ಪು ಚುಕ್ಕಿ ಬರೆದಾಗ ಈ ಸಂಸ್ಥೆನ ಇನ್ನೂ ಈ ಅವಧಿಲಿ ಇನ್ನೂ ನಾನು ಮಾಡಬೇಕಾದ ಕೆಲಸ ಮಸ್ತಾಗಿದೆ, ಮಾಡಿ ಪೂರೈಸ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹಾಗೆ ಇನ್ನೊಂದು ಮರೆತೇ ಬಂದೆ, ನಮ್ಮ ಸಂಘಕ್ಕೆ ಚುನಾವಣಾಧಿಕಾರಿಯಾಗಿ ತಪ್ಪಾಯಿತು ಒಂದು ಸ್ವಲ್ಪ, ಚುನಾವಣಾಧಿಕಾರಿಯಾಗಿ ನಮ್ಮನ್ನು ನೇಮಕ ಮಾಡಿ ಸತೀಶ್ ಅವರು ಹಾಕ್ಸಿದ್ರು. ಆಮೇಲೆ ಅದು ಆಗಲಿಲ್ಲ, ಪುನಃ ಆಮೇಲೆ ನಮ್ಮ ರಮೇಶ್ ಅವರು ಹಾಕರು. ನಮ್ಮ ಸಂಘನ ಯಾವ ರೀತಿ ಅಚ್ಚುಕಟ್ಟಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರು ಸಂಘನ ಚುನಾವಣೆಯನ್ನು ನಡೆಸ್ಕೊಟ್ರು ಅನ್ನೋದು ನಮಗೆ ಅವ್ರಿಗೆ ಹೇಳಕ್ಕಾಗದಷ್ಟು ಭಾಳ ಪಾಪ ಚೆನ್ನಾಗಿ ಮಾಡಿಕೊಟ್ರು. ಆದರೂ ಕಿರುಕು ಕೊಟ್ಟರು, ಅವ್ರು ಉನ್ನತವಾಗಿ ನನಗೆ ಎಲೆಕ್ಷನನ್ನು ನಡೆಸ್ಕೊಟ್ರು ಚೆನ್ನಾಗಿ. ಅದು ದೇವರ ಆಸೆ, ಇದು ದೇವರು ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ, ಇನ್ನೇನಿಲ್ಲ. ನಮಗೆ ನಾವು ಮಾಡೋದಕ್ಕೆಲ್ಲ ದೇವರು ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ತಾ ನಮ್ಮ ಚುನಾವಣಾ ಅಧಿಕಾರಿ ಅವರು ನನಗೆ.
ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ Mahalingappa, B Sundaraswamy, N Shekhar, Nagamma, M Nagaratna, M Mahadevaiah, Prakash Kumar, Raghavendra, BM Mahadevaswamy, Basavaraju ಉಪಸ್ಥಿತರಿದ್ದರು.